ನಮಸ್ಕಾರ ಎಲ್ಲರಿಗೂ, ಇದು ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದೇ ನಮ್ಮ ಗೋಕರ್ಣದ ಮೀನು ಮಾರ್ಕೆಟು. ಇಲ್ಲಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಕೊಕ್ಕರು ಬೇಡವೆ? ಹ್ಞೂ,
ಮಿಕ್ಸ್ ಹಸಿ ಮೀನು
ಹಸಿ ಮೀನು ಬೇಡ.
ನೂರು ರೂಪಾಯಿ ಪಾಲು.
A few moments later.
ಅಕ್ಕ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸತೀಶ ಪೈಸೆ
ಬರೀ ನೂರು, ಬರೀ ನೂರು, ನೂರು ನೂರು ಬರೀ.
ಏ ಇಲ್ಲಿ ಬರೇ ಪಾಲ್ಗುಡಿಯ.
Why, Dada? Why?
This is business.
This is my sweat.
I know, but I did business.
Shut up!
ಕಡೆ ನ್ಯೂ ಇಯರ್ ಎಲ್ಲ ಹೆಂಗಾಯ್ತು ನಿಮ್ಮದು?
ಯಾರು ಹೋಗ್ತಿರು ಬೆಲ್ಲಿಗೆ?
ನೀವು ಬೇ ಬೀಚಿಗೆಲ್ಲ ಹೋಗುದಿಲ್ಲ?
ಇಲ್ಲ ಇಲ್ಲ.
ಯಾಕೆ?
ಅಲ್ಲ, ಅಷ್ಟು ಕೊಪ್ಪಾಗಾಯ್ತು ನಮ್ಮನೆ.
ನಿಮ್ಮ ಕಡೆ ಎಲ್ಲ ಫುಲ್ ಜನ ಇದ್ರು?
ಫುಲ್ ಫುಲ್ಲೇ ಜನ ಇದು.
ಹಾಂ, ನಾವು ಬರಲಿಲ್ಲ ನಿಮ್ಮ ಕಡೆ, ನಾವು ಬೇರೆ ಕಡೆ ಹೋಗಿದ್ರು.
ರಾಶಿ ಜನ. ನೀವು ಹೋಗ್ಬೇಕಾಯ್ತು.
ನಾವು ಇಲ್ಲೆಲ್ಲ ಬರುದಿಲ್ಲ, ನಾವು ಆ ಕಡೆ ಹೋಗುದು.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಆರಾಮು.
ಒಳ್ಳೆ ರಾಕೆಟ್ ಬಂದಂಗ್ ಬರ್ತಿದ್ಯಾ?
ಕುಳ್ಳ ಅಲ್ಲಿವ. ಏ ಅಂಗಡಿ ಬಂದ್ ಮಾಡಕ್ ಹೋದ ಕುಳ್ಳ. ಬಂಗಡಿ ಬೇಡ. ಅವಂಗ ಹೇಗಿತ್ತು ಬಂಗಡಿ?
ಕೊಕ್ರ ನಿಂಗೆ
ನಾ ಹಂಗೆ ನೀನು ಮಾತಾಡ್ಸ್ಕೊ ಬಂದ್ ಬಂದೆ, ಅಪರೂಪಕ್ಕೆ ಬಂದಲ್ಲ.
ಆಯ್ತಾಯ್ತು, ಮಾತಾಡಿದ್ರೆ ಆಯ್ತು, ಚಲೋ ಆಯ್ತು.
ಹಾಂ, ಕಡೆಗೆ ಹ್ಯಾಪಿ ನ್ಯೂ ಇಯರ್.
ಆಯ್ತು, ಹ್ಯಾಪಿ ನ್ಯೂ ಇಯರ್ ಆಯ್ತಾ? ಚಲೋ ಆಯ್ತಾ?
ಚಲೋ ಆಯ್ತು. ನಿಮ್ದು ಹೆಂಗಾಯ್ತು?
ನಮ್ ಚ ಈ ವರ್ಷ ಜನ ಇಲ್ಲ,
ಜನ ಇಲ್ಲ. ಎಲ್ಲಿ ಫುಲ್ ಜನ ಇದ್ರು ದುಬ್ಬ ದಿವಸದಲ್ಲಿ.
ಎಲ್ಲೋ ಕಮ್ಮಿ. ಗೋವಾ ಹೋಗಿದೆ ಎಲ್ಲ ಜನ.
ಹಾಂ,
ರೂಮಾಗ ರಾಶಿ ದುಡ್ಡು ಮಾಡ್ಕೊಂಡು ಇಟ್ರೆ ಯಾರು ಬರ್ತೀರ?
ಹ್ಞೂ,
ಆ
ಚೆನ್ನಾಗಿ ಹೇಳಿದ್ರಿ ಅಮ್ಮ ನೀವು, ಚೆನ್ನಾಗಿ ಹೇಳಿದ್ರಿ.
ಅದೇ ಅಷ್ಟು ಯಾರು ಈ ನಮ್ನಿ ರೊಕ್ಕ ಮಾಡ್ಕ ಇಟ್ರೆ ಯಾರು ಬರ್ತೀರ?
ಇದು ತೋರಿ ಗಾಯಿಸಿದು, ಇವರೇ ತೋರಿ ಇಟ್ಕೊಂಡವರು, ಇವ್ರು ತೋರಿ ತಕೊಂಡವರು. ಕಾಂಡಿ ಏ ಕಾಂಡೆ ತಗಂತೀನ?
ಏ ಮೀನಿನ ಮೊಟ್ಟೆ ಇದೆ, ತಗಂತೀನ?
ಮೀನು ಮೊಟ್ಟೆ ಬೇಡ ನಮಗೆ, ನೀನೇ ತಕ.
ಫ್ರೀ. ನೂರು ರೂಪಾಯಿಗೆ ಎಷ್ಟು ಹಾಕ್ತಿ?
ಯಾವ್ದು ಬಂಗಡಿ?
ಹಾಂ,
ಏಳ್ನೂರು ರೂಪಾಯಿದಾಗಿತ್ತು, ಆರು ಹಾಕಿ ಇಲ್ಲ ಹೇಳುದು.
ಬೇಡ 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 ಬೇಡ.
ನೂರು ರೂಪಾಯಿ ಬಂಗಡಿ ತಗೋ.
ಎಂತ ಮೀನು ಇವ್ರೆ? ಹಾಂ, ಅದೇ ಮೀನು ಹೆಸರೆಂತ? ಹಾಂ,
ಡಿಸ್ಕೋ ರಾಣಿ ಹೇಳ್ತಿರೋದು.
ಡಿಸ್ಕೋ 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 ಡ್ಯಾನ್ಸಾ? ಏ ಬೊಕ್ರ ಇಲ್ಲಿ ಬರ.
ನಮ್ದಾದ್ರು ತಕೊಂಡು ಇದು ಮೀನು ಮೀನು
ಅದು ತಿನ್ನಲ್ವ ನಾವು?
ಹಾಂ,
ಅದನ್ನು ತಿನ್ನಲ್ವಾ?
ಎಷ್ಟು ಕೊಡ್ತಿ?
ಡಿಸ್ಕೋ ಡ್ಯಾನ್ಸು ಅದು ತಿನ್ನಲ್ಲ ನಾವು, ನಾವು ತಿನ್ನಲ್ಲ.
ನೂರ ಕೊಡು, ನೂರ ಕೊಡು, ಅಷ್ಟು ಕೊಡು. ಎಂತಕ್ಕೆ ತೊಳಿಬೇಕು, ಅದು ಚಲೋ ಆಗ್ತದೆ ನಮ್ಮನೆ.
ಅದು ಸೊಲಿದ್ರೆ ಸತ್ತೋಗ್ಬಿಡ್ತದೆ. ಅಂದರೆ ಇದು ಐಸಿಂದಲ್ಲ.
ಅದು ಏನಾಗುದಿಲ್ಲ, ತಾಜಾ.